ನನಗೆ ಆದ ರಸ್ತೆ ಅಪಘಾತಕ್ಕೆ ಮೈನಿಂಗ್ ಕಂಪನಿಯ ಲಾರಿಗಳ ಓಡಾಟವೇ ಕಾರಣ ಎಂದು ಸಯ್ಯದ್ ಅಕ್ತರ್ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಜೈ ಹಿಂದ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಸಯ್ಯದ್ ಅಕ್ತರ್ ಅವರು ಮಾತನಾಡಿದ್ದು, ನಾನು ನನ್ನ ಸ್ನೇಹಿತನೊಂದಿಗೆ ಕಳೆದ ಡಿಸೆಂಬರ್ 2ರಂದು ಚಿತ್ರದುರ್ಗ ನಗರದ ಬಿದುರ್ಗಕ್ಕೆ ನನ್ನ ಬೈಕ್ನಲ್ಲಿ ಹೋಗುತ್ತಿರುವಾಗ ದಾರಿ ಮಧ್ಯ ವಿಪಾಳ್ಯ ಗ್ರಾಮದ ಹತ್ತಿರ ರಸ್ತೆಗೆ ಹಾಕಿದ್ದ ನೀರಿನಿಂದಾಗಿ ಗುಂಡಿಗೆ ಬಿದ್ದು ಅಪಘಾತವಾಗಿ ನನ್ನ ಸೊಂಟಕ್ಕೆ, ಬಲಗಾಲಿಗೆ ಪೆಟ್ಟಾಗಿದ್ದು ಕಾಲು ಸಹ ಮುರಿದು ಹೋಗಿರುತ್ತದೆ. ಇನ್ನು ಈ ಒಂದು ಅಪಘಾತ ಆಗುವುದಕ್ಕೆ ಕಾರಣ ಆ ರಸ್ತೆಯಲ್ಲಿ ಮೈನಿಂಗ್ ಕಂಪನಿಯ ಲಾರಿಗಳು ಓಡಾಟದಿಂದಾಗಿ ರಸ್ತೆಗಳು ಹಾಳಾಗಿವೆ, ಗುಂಡಿಗಳು ಬಿದ್ದಿರುತ್ತವೆ. ಇನ್ನು ಈ ರಸ್ತೆಯು ಸಾರ್ವಜನಿಕರ ರಸ್ತೆಯಾಗಿದೆ. ಈ ರಸ್ತೆಯಲ್ಲಿ ಮೈನಿಂಗ್ ತುಂಬಿದ ಲಾರಿಗಳ ಓಡಾಟದಿಂದಾಗಿ ರಸ್ತೆಯಲ್ಲಿ ದೊಡ್ಡದ ಗುಂಡಿಗಳು ಬಿದ್ದಿರುತ್ತವೆ. ಇನ್ನು ಅಪಘಾತಗೊಂಡ ನಾನು ಮೈನಿಂಗ್ ಕಂಪನಿಗಳ ವಿರುದ್ಧ ಚಿತ್ರದುರ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೆ. ಆದರೆ ಗ್ರಾಮಾಂತರ ಪೊಲೀಸ್ ಠಾಣೆಯವರು ನಿನ್ನ ಅಪಘಾತಕ್ಕೂ ಹಾಗೂ ಮೈನಿಂಗ್ ಕಂಪನಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ಪ್ರಕರಣ ಮುಕ್ತಾಯಗೊಳಿಸಿದ್ದು, ಇದರಿಂದ ನನಗೆ ಅನ್ಯಾಯವಾಗಿದೆ. ಹಾಗಾಗಿ ಸರ್ಕಾರ ಹಾಗೂ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಬೇಕಾದ ಪೊಲೀಸ್ನವರು ಮೈನಿಂಗ್ ಕಂಪನಿಯ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಅನುಮಾನ ವ್ಯಕ್ತವಾಗಿದೆ. ಈ ಹಿನ್ನೆಲೆ ಪೊಲೀಸ್ ಇಲಾಖೆ, ಲೋಕೋಪಯೋಗಿ ಇಲಾಖೆ ಮತ್ತು ಮೈನಿಂಗ್ ಕಂಪನಿಗಳ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಸೈಯದ್ ಅಖ್ತರ್ ಅವರು ತಿಳಿಸಿದ್ದಾರೆ.
ಈ ಥರ ನಾನು ಹೋಗ್ತಾ ಇದ್ದೆ, ಈ ಥರ ಆಕ್ಸಿಡೆಂಟ್ ಆಗಿದೆ ನನಗೆ. ಆಕ್ಸಿಡೆಂಟ್ ಆದ ಕಾರಣ ಮೈನ್ಸಿನ ಗುಂಡಿಗಳು, ಅಲ್ಲಿ ನೀರು ಬಿಟ್ಟಿದ್ದಾರೆ, ಅವರೇ ಕಾರಣ ಅಂತೇಳಿ ದೂರು ಕೊಡ್ತೀನಿ. ಪೊಲೀಸರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಂಕ್ವೈರಿ ಮಾಡ್ತಾರೆ. ನನ್ನ ಜೊತೆಗೆ ಇರೋರಿಗೂ ಮಾಡ್ತಾರೆ, ಆಟೋದ ಕರ್ಕೊಂಬಂದವರಿಗೂ ಮಾಡ್ತಾರೆ, ಅಲ್ಲಿ ನನಗೆ ಸ್ಥಳೀಯ ಉಪದೇಶಿಸಿದ್ರು ಅವರಿಗೂ ಕೇಳ್ತಾರೆ. ಎಲ್ಲರೂ ಹೇಳ್ತಾರೆ ಆ ಗುಂಡಿಯಲ್ಲಿ ಕೆಸರಿತ್ತು, ಕೆಸರು ಗಾಡಿ ಸ್ಕಿಡ್ ಆಯ್ತು, ಅದು ಬಿತ್ತು ಅಂತ ಹೇಳ್ತಾರೆ. ಆದರೂ ಪೊಲೀಸರು ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಬಿದ್ದಿರೋದಕ್ಕೆ ನೀವೇ ಕಾರಣ, ಮೈನ್ಸ್ನವರು ನೀರು ಹಾಕಿದ್ದಕ್ಕೆ, ಮೈನ್ಸರ್ ರೋಡ್ ಹಾಳು ಮಾಡಿದ್ದಕ್ಕೆ ಸಾಕ್ಷಿ ಪುರಾವೆ ಇಲ್ಲ ಅಂತೇಳಿ ಒಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ, ಕೇಸ್ ಕ್ಲೋಸ್ ಮಾಡ್ತಾರೆ. ಆಮೇಲೆ ನಾನು SP ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿದ್ದೀನಿ. ಈಗ ನಾವು ಕೇಳಿದಿಷ್ಟೇ, ಸರ್ಕಾರಿ ಸ್ವತ್ತುಗಳನ್ನ ದುರುಪಯೋಗ ಪಡಿಸ್ಕೊಂಡು ಅಲ್ಲಿಂದ ಅನಾಹುತ ಆದರೆ ಯಾರು ಅದಕ್ಕೆ ದುರುಪಯೋಗ ಪಡಿಸ್ಕೊಂಡು ಹಾಳಾಗಿರುತ್ತೋ ಅವರೇ ಜವಾಬ್ದಾರಿ ಅದಕ್ಕೆ. ಜನ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಗುಂಡಿಯಲ್ಲಿ ಬಿದ್ದುಬಿಟ್ರೆ, ರಸ್ತೆಯಲ್ಲಿ ಗುಂಡಿಯಲ್ಲಿ ಬಿದ್ದರೆ ನಮ್ಗೆ ಗ್ರಾಚಾರ ಅಂತ ಹೇಳ್ತಾರೆ. ಗ್ರಾಚಾರ ಅಲ್ಲ ಅದು, ಅಧಿಕಾರಿಗಳ ನಿರ್ಲಕ್ಷ್ಯತನ. ಈಗ ಪೊಲೀಸ್ನವರು ಸರ್ಕಾರದ ಪರ ಕೆಲಸ ಮಾಡಬೇಕು, ಸಾರ್ವಜನಿಕ ಪರ ಕೆಲಸ ಮಾಡಬೇಕು. ಆದ್ರೆ ಇದು ಏನಾಗಿದೆ ಅಂತ ಹೇಳಿದ್ರೆ ಮೈನ್ಸ್ ಪರ ಕೆಲಸ ಮಾಡ್ತಾ ಇದಾರೆ ಅವರು. ಏನಕ್ಕೆ? ಅಲ್ಲಿ ಸಮಥಿಂಗ್ ಬರ್ತಿರ್ಬೋದು ಅವರಿಗೆ, ಅವ್ರಿಗೆ ಸಂಬಳ ಸಾಕಾಗ್ತಿಲ್ಲ ಅವರಿಗೆ, ಮೈನ್ಸಿನ ದಬಾ ದುಡ್ಡು ಬರ್ತಾವಲ್ಲ, ಆ ಕಾರಣಕ್ಕೆ ನನ್ನನ್ನೇ ಅವರು 15 ದಿನ ಓಡಿಸಿದ್ದಾರೆ. ಕಾಲು ಮುರಿದಾಗಿದೆ, 10 ಸರಿ ಸ್ಟೇಷನ್ಗೆ ಹೋಗಿ ಬಂದಿದ್ದೀನಿ, ಆದ್ರೂ ಕೇಸ್ ಮಾಡಿಲ್ಲ, FIR ಮಾಡಿಲ್ಲ. ಇದಕ್ಕೆ ಕಾರಣ ಏನು? ಈಗ ಹಾಗಾಗಿ ನಾನೇನು ಮಾಡ್ತೀನಿ ಅಂದ್ರೆ, ಈಗ ನೆಕ್ಸ್ಟು ಮೈನ್ಸ್, ಪೊಲೀಸ್ ಹಾಗೂ PWD ಇವು ಮೂರು ವಿರುದ್ಧನೂ ಕೋರ್ಟಲ್ಲಿ ಕಾನೂನು ಸಮರ ಮಾಡ್ತೀನಿ. ನಮ್ಮ ಸಂಘಟನೆ ಮೂಲಕ ರಸ್ತೆ ತಡೆ ಮಾಡಿ ರಸ್ತೆಯಲ್ಲಿ ಉರುಳು ಸೇವೆ ಮಾಡ್ತೀನಿ, ರಸ್ತೆಯಲ್ಲಿ ಗಿಡ ನೆಟ್ಬಿಟ್ಟು ಭತ್ತ ನೆಟ್ಬಿಟ್ಟು ನಾಟಿ ಮಾಡ್ತೀನಿ. ಅಷ್ಟು ರೋಡ್ ಖರಾಬ್ ಆಗಿದೆ. ಬಿ ಪಾಳ್ಯ ಬಳಿ ಸಾವಿರಾರು ಜನ ದಿನಕ್ಕೆ ಬೀಳ್ತಾರೆ, ಬಹಳ ಅನಾಹುತ ಆಗ್ತದೆ. ಇದ್ರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಎಲ್ರಿಗೇನಪ್ಪ ಅಂದರೆ ದುಡ್ಡಷ್ಟೇ, ದುಡ್ಡೇ ಮುಖ್ಯ.
ಈಗ ನಾನು ಮುಂದಿನ ಹೋರಾಟ ಕೋರ್ಟ್ ಮೂಲಕ ಮತ್ತು ಕಾನೂನು ಮೂಲಕ, ಪೊಲೀಸ್, ಮೈನ್ಸ್, PWD ಮೂವರ ವಿರುದ್ಧ. ಎಲ್ಲೇ ತನಕ ಅಂತ ಹೇಳಿದ್ರೆ, ಎಲ್ಲೇ ತನಕ ರಸ್ತೆ ರೆಡಿ ಆಗಲ್ವೋ ಅಲ್ಲೇ ತನಕ ನಾನು ಹೋರಾಟ ಮುಂದುವರಿಸ್ತೀನಿ ಸರ್. ಈ ಸಂಬಂಧಪಟ್ಟ ದಾಖಲೆಗಳು ಪೂರ್ತಿ ನಮ್ಮ ಹತ್ರ ಇದಾವೆ ಸರ್. ಯಾವುದೇ ಕಾರಣಕ್ಕೂ ಇದು ಇಲ್ಲೇ ಬಿಡಲ್ಲ.